ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ 30. ಪ್ರಹ್ಲಾದಶ್ಚಾಸ್ಮಿ ದೈತ್ಯಾನಾಂ ಕಾಲಾಕಲಯತಾಮಹಂ ಮೃಗಾಣಾಂ ಚ ಮೃಗ ಇಂದ್ರೋಹಂ ವೈನತೇಯಶ್ಚ ಪಕ್ಷಿಣಾಂ. ಅನುವಾದ: ದೈತ್ಯರಲ್ಲಿ ನಾನು ಭಕ್ತ ಪ್ರಹ್ಲಾದ, ಕ್ಷಯವನ್ನುಂಟು ಮಾಡುವವರಲ್ಲಿ ನಾನು ಕಾಲ, ಪ್ರಾಣಿಗಳಲ್ಲಿ ನಾನು ಸಿಂಹ ಮತ್ತು ಪಕ್ಷಿಗಳಲ್ಲಿ ನಾನು ಗರುಡ. ಭಾವಾರ್ಥ: ದಿತಿ ಮತ್ತು ಅದಿತಿ ಸೋದರಿಯರು. ಅದಿತಿಯ ಗಂಡು ಮಕ್ಕಳಿಗೆ ಆದಿತ್ಯರೆಂದು, ದಿತಿಯ ಗಂಡು ಮಕ್ಕಳಿಗೆ ದೈತ್ಯರೆಂದು ಹೆಸರು. ಆದಿತ್ಯರೆಲ್ಲ ಭಗವಂತನ ಭಕ್ತರು, ದೈತ್ಯರೆಲ್ಲ ನಾಸ್ತಿಕರು. ಪ್ರಹ್ಲಾದನು ದೈತ್ಯ ಕುಟುಂಬದಲ್ಲಿ ಹುಟ್ಟಿದರೂ ಬಾಲ್ಯದಿಂದ ಅವನು ಮಹಾಭಕ್ತ. ಅವನ ಭಕ್ತಿ ಸೇವೆಯಿಂದಾಗಿ ಮತ್ತು ಧರ್ಮಿಷ್ಠ ಸ್ವಭಾವದಿಂದಾಗಿ ಅವನನ್ನು ಕೃಷ್ಣನ ಪ್ರತಿನಿಧಿ ಎಂದು ಪರಿಗಣಿಸಿದೆ. ಕ್ಷಯವನ್ನುಂಟು ಮಾಡುವ ಅನೇಕ ತತ್ವಗಳಿವೆ, ಆದರೆ ಕಾಲವು ಐಹಿಕ ವಿಶ್ವದಲ್ಲಿ ಎಲ್ಲ ವಸ್ತುಗಳನ್ನು ಸವಿಸುತ್ತದೆ. ಆದುದರಿಂದ ಅದು ಕೃಷ್ಣನ ಪ್ರತಿನಿಧಿ. ಅನೇಕ ಪ್ರಾಣಿಗಳಲ್ಲಿ ಸಿಂಹವು ಅತ್ಯಂತ ಬಲಶಾಲಿಯಾದದ್ದು ಮತ್ತು ಭಯಂಕರವಾದದ್ದು. ಲಕ್ಷಾಂತರ ಬಗೆಯ ಪಕ್ಷಿಗಳಲ್ಲಿ ವಿಷ್ಣುವಿನ ವಾಹನವಾದ ಗರುಡನು ಅತ್ಯಂತ ಶ್ರೇಷ್ಠನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಭಗವಂತ ದೈತ್ಯರಲ್ಲಿ ಪ್ರಹ್ಲಾದ ನಾನು ಅಂತ ಹೇಳ್ತಾ ಇದ್ದಾನೆ. ನಂತರ ಕಾಲ, ಕ್ಷಯವನ್ನು ಉಂಟು ಮಾಡೋದ್ರಲ್ಲಿ ಕಾಲ ನಾನು ಅಂತ ಹೇಳ್ತಾ ಇದ್ದಾನೆ. ನಂತರ ಪ್ರಾಣಿಗಳಲ್ಲಿ ಸಿಂಹ ನಾನು ಅಂತ ಹೇಳ್ತಾ ಇದ್ದಾನೆ. ನಂತರ ಪಕ್ಷಿಗಳಲ್ಲಿ ನಾನು ಗರುಡ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಕೂಡ ನಾಲ್ಕು ಉದಾಹರಣೆ ನಮಗೆ ಸಿಗ್ತಾ ಇದೆ. ಒಂದು ದೈತ್ಯ ಕುಟುಂಬದ ಭಕ್ತ ಪ್ರಹ್ಲಾದ. ಭಕ್ತ ಪ್ರಹ್ಲಾದನ ಬಗ್ಗೆ ಹೇಳೋದಾದ್ರೆ ಶ್ರೀಮದ್ ಭಾಗವತದ 7ನೇ ಸ್ಕಂದದಲ್ಲಿ ಸುಮಾರು ಚಾಪ್ಟರ್ಸ್ಗಳು, ಅಂದ್ರೆ ಸುಮಾರು ಅಧ್ಯಾಯಗಳಲ್ಲಿ ಪ್ರಹ್ಲಾದನ ವರ್ಣನೆ ಇದೆ. ಆತನ ಗುರುಕುಲ ಅಭ್ಯಾಸ ಯಾವ ರೀತಿ ಇತ್ತು, ನಂತರ ಆತ ಗರ್ಭದಲ್ಲಿ ಏನನ್ನ ಕಲ್ತ್ಕೊಂಡ, ನಂತರ ಗುರುಕುಲದಲ್ಲಿ ಏನನ್ನ ಕಲ್ತ್ಕೊಂಡು ಅವರ ತಂದೆಗೆ ಏನನ್ನ ಬೋಧನೆ ಮಾಡ್ದ, ನಂತರ ಅವರ ತಂದೆ ಹಿರಣ್ಯಕಶಿಪು ಯಾವ ರೀತಿ ತೊಂದರೆಗಳನ್ನು ಕೊಟ್ಟರು, ಅದೆಲ್ಲ ಆತ ಸಹಿಸಿಕೊಂಡು ನಂತರ ಕೊನೆಗೆ ಭಗವಂತ ನರಸಿಂಹದೇವ ಆತನಿಗೋಸ್ಕರ ಪ್ರತ್ಯಕ್ಷನಾಗಿ ಆತನನ್ನು ಯಾವ ರೀತಿ ಕಾಪಾಡ್ದ ಅನ್ನೋದು ಪ್ರತಿಯೊಬ್ಬರು ನೋಡಿದ್ದಾರೆ, ಚಿತ್ರದಲ್ಲಿ ನೋಡಿದ್ದಾರೆ. ಅದರಿಂದ ಅದರ ಬಗ್ಗೆ ಅಂದರೆ ಪ್ರಹ್ಲಾದನ ಬಗ್ಗೆ ನಾನು ಅಷ್ಟೊಂದು ವರ್ಣನೆ ಮಾಡೋದಕ್ಕೆ ಇಲ್ಲಿ ಇಷ್ಟಪಡೋದಿಲ್ಲ. ಯಾಕಂದರೆ ಗೊತ್ತಿರೋ ವಿಷಯನ ಮತ್ತೆ ಮತ್ತೆ ಹೇಳೋದ್ರಲ್ಲಿ ಸಮಯ ವ್ಯರ್ಥ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಭಕ್ತ ಪ್ರಹ್ಲಾದನ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ನಮ್ಗೆ ಸಂತೋಷ ಆಗುತ್ತೆ ಹೊರತು ಆತ ದೈತ್ಯ ಕುಟುಂಬದಲ್ಲಿ ಹುಟ್ಟಿರೋನು, ಅವನ ಬಗ್ಗೆ ಯಾತಕ್ಕೆ ನಾವು ವರ್ಣನೆ ಮಾಡಬೇಕು ಅಂತ ಏನೂ ಇಲ್ಲ ಇಲ್ಲಿ. ಅಂತಂದ್ರೆ ಆತ ಒಬ್ಬ ಮಹಾಭಕ್ತ, ಅದರಲ್ಲೂ ಇನ್ನೊಂದು ರೀತಿಯಲ್ಲಿ ಆತ ಮಹಾಜನ. ಸೊ ಮಹಾಜನ ಆಗಿರ್ತಕ್ಕಂಥ ಪ್ರಹ್ಲಾದನನ್ನ ಇಲ್ಲಿ ಪ್ರಭುಪಾದರು ಪ್ರಹ್ಲಾದನು ದೈತ್ಯ ಕುಟುಂಬದಲ್ಲಿ ಹುಟ್ಟಿದರೂ ಬಾಲ್ಯದಿಂದ ಅವನು ಮಹಾಭಕ್ತ. ಯಾತಕ್ಕಂದ್ರೆ ಎಲ್ರಿಗೂ ಗೊತ್ತು, ತನ್ನ ತಾಯಿ ಕಯಾದು ಗರ್ಭದಲ್ಲಿದ್ದಾಗಲೇ ನಾರದ ಮುನಿಗಳು ಕಯಾದುಗೆ ಭಾಗವತ ಪ್ರವಚನ ಮಾಡ್ತಾ ಇದ್ರು. ಆದ್ರೆ ಕಯಾದು ತನ್ನ ಗಂಡನ ಬಗ್ಗೆ ಯೋಚನೆ ಮಾಡ್ತಾ ಕೂತಿರ್ತಾ ಇದ್ರು. ಯಾಕಂದ್ರೆ ಗಂಡ ಹಿರಣ್ಯಕಶಿಪು ತಪಸ್ಸಿಗೆ ಅಂತ ಹೋಗಿದ್ದಾನೆ, ಆತ ಯಾವಾಗ ವಾಪಸ್ ಬರ್ತಾನೆ ಅಂತ ಯೋಚನೆ ಮಾಡ್ತಾ ಇದ್ರು. ಆದರೆ ಗರ್ಭದಲ್ಲಿರ್ತಕ್ಕಂಥ ಶಿಶು ಪ್ರಹ್ಲಾದ ನಾರದ ಮುನಿಗಳಿಂದ ಪ್ರವಚನವನ್ನ ಕೇಳ್ತಾ ಕೇಳ್ತಾ ಆತ ಮಹಾನ್ ಭಕ್ತ ಆಗ್ತಾನೆ. ಅದರಿಂದ ನಮ್ಗೆ ಅರ್ಥ ಆಗತ್ತೆ, ಬಾಲ ಈವನ್ ಗರ್ಭದಲ್ಲಿದ್ರು ಕೂಡ ಆ ಶಿಶು ಯಾವ ರೀತಿ ಪ್ರಜ್ಞೆ ಹೊಂದಿರತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬಹುದು. ನಂತರ ಅವನ ಭಕ್ತಿ ಸೇವೆಯಿಂದಾಗಿ ಮತ್ತು ಧರ್ಮಿಷ್ಠ ಸ್ವಭಾವದಿಂದಾಗಿ ಅವನನ್ನು ಕೃಷ್ಣನ ಪ್ರತಿನಿಧಿ ಎಂದು ಪರಿಗಣಿಸಿದೆ ಅಂತ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಆದ ಕಾರಣ ಪ್ರಹ್ಲಾದ ಮಹಾರಾಜನ ಉದಾಹರಣೆ ಯಾತಕ್ಕೆ ಕೊಟ್ಟಿದ್ದಾನೆ ಭಗವಂತ, ಅದರಲ್ಲೂ ಕೃಷ್ಣನ ಪ್ರತಿನಿಧಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಪ್ರಹ್ಲಾದ ನಮಗೆ ಬಹಳ ಮುಖ್ಯ. ಅದರಲ್ಲೂ ಪ್ರಹ್ಲಾದನ ಬೋಧನೆಗಳನ್ನ ನಾವು ಕೇಳಬೇಕು ಅಂದ್ರೆ ಅಥವಾ ಅದ್ರ ಬಗ್ಗೆ ಅವನ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಅದು ನಾವು ಶ್ರೀಮದ್ ಭಾಗವತನ ತಪ್ಪದೆ ಓದಿದ್ರೆ ಮಾತ್ರ ನಮಗೆ ಆತನ ಚರಿತ್ರೆ ನಮಗೆ ಅರ್ಥ ಆಗತ್ತೆ. ನಂತರ ಇಲ್ಲಿ ಕ್ಷಯವನ್ನುಂಟು ಮಾಡುವುದರಲ್ಲಿ ನಾನು ಕಾಲ ಅಂತ ಹೇಳ್ತಾ ಇದ್ದೇನೆ ಭಗವಂತ. ಅಂದ್ರೆ ಭಗವದ್ಗೀತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥ 5 ವಸ್ತುಗಳಲ್ಲಿ ಏನು ಪ್ರಕೃತಿ, ಪುರುಷ, ಕಾಲ, ಕರ್ಮ, ನಂತರ ಜೀವಿ, ಈ 5 ವಸ್ತುಗಳಲ್ಲಿ ಕಾಲ ಅನ್ನೋ ವಸ್ತು ಯಾವ ರೀತಿ ಇರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಅನುಭವ ಇರುತ್ತೆ. ಯಾವಾಗಲೂ ಜನಸಾಮಾನ್ಯರು ಏನಪ್ಪ ಅಂದ್ರೆ ನಾವು ಎಲ್ಲೇ ಹೋಗ್ತಾ ಇದ್ರು ಕೂಡ ಅಥವಾ ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇದ್ರು ಕೂಡ ಅಥವಾ ಶಾಲೆಗೆ ಹೋಗೋ ಮಕ್ಕಳು ಕೂಡ ಟೈಮ್ ಎಷ್ಟು, ಟೈಮ್ ಎಷ್ಟು ಅಂತ ಕೇಳ್ತಾರೆ. ಯಾಕಂದ್ರೆ ಸಮಯ ಎಷ್ಟೊಂದು ಮುಖ್ಯ ಅಂತ ಎಲ್ರಿಗೂ ಗೊತ್ತಿದೆ. ನಾನು ಈ ಸಮಯಕ್ಕೆ ನಾನು ಇಲ್ಲಿಗೆ ಹೋಗ್ಬೇಕು, ಈ ಸಮಯದಲ್ಲಿ ನನ್ನ ಗಾಡಿ ಹೋಗುತ್ತೆ, ಈ ಸಮಯಕ್ಕೆ ಬಸ್ ಬರುತ್ತೆ, ಈ ಸಮಯದಲ್ಲಿ ನನ್ನ ಟ್ರೈನ್ ಹೋಗುತ್ತೆ, ಈ ರೀತಿ ಪ್ರತಿಯೊಂದಕ್ಕೂ ಒಂದು ಸಮಯ ಅಂತ ನಿಗದಿಪಡಿಸಿರ್ತಾರೆ. ಅದೇ ರೀತಿ ಸಮಯ ನಮ್ಮನ್ನು ಯಾವ ರೀತಿ ಸವಸತ್ತೆ ಅಂದ್ರೆ ಅದು ಕೂಡ ನಾವು ಕೇಳ್ಬೋದು. How old are you ಅಂತ ಕೇಳ್ತೀವಿ. ಅಂದ್ರೆ ನಿನ್ಗೆ ಎಷ್ಟು ವಯಸ್ಸಾಗಿದೆ ಈಗ ಅಂದ್ರೆ, ನನ್ಗೆ ಎಷ್ಟು ವಯಸ್ಸು ಅಂದ್ರೆ ನಾನು ಅಷ್ಟು ವಯಸ್ಸನ್ನ ಅಂದ್ರೆ ನನ್ನ ಆಯಸ್ಸಲ್ಲಿ ಅಷ್ಟು ವಯಸ್ಸನ್ನ ನಾನು ಕಳ್ಕೊಂಡಿದ್ದೀನಿ. ಅದು ನಮ್ಮನ್ನ ಸವಿಸ್ತಾ ಇರತ್ತೆ. ಸುಮಾರು ನನಗೆ 25 ವರ್ಷ ಆಗಿದೆ ಅಂದ್ರೆ ನನಗೆ ಸುಮಾರು 100 ವರ್ಷ ಆಯಸ್ಸಿತ್ತು ಅಂದ್ರೆ ಆಲ್ರೆಡಿ ನಾನು 25 ವರ್ಷ ನಾನು ಕಳೆದೋಗಿದೆ ನನ್ನ ಆಯಸ್ಸು, ಅಂದ್ರೆ ನಾನು ಸತ್ತೋಗಿದ್ದೀನಿ 25 ವರ್ಷ ಅಂತ ಕೂಡ ತಿಳ್ಕೊಬೋದು. ಇನ್ನು ಉಳಿದಿರ್ತಕ್ಕಂಥ ಸಮಯ ಎಷ್ಟು ಅಂತ ನಾವು ಲೆಕ್ಕಾಚಾರ ಮಾಡ್ಬೋದು. ಅದರಲ್ಲಿ ಅದು ಬಹಳ ಮುಖ್ಯ. ಯಾಕಂದ್ರೆ ಕಾಲ ನಮ್ಮನ್ನ ಯಾವ ರೀತಿ ಸವಿಸ್ತಾ ಇರತ್ತೆ.
ನಾವು ಏನೇ ವಸ್ತುವನ್ನು ತಗೊಂಡ್ರು ಕೂಡ ಅದು ಓಲ್ಡ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಅದ್ರ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಕಾರನ್ನು ನಾವು ತಗೊಂಡಾಗ ಹೊಸ ಕಾರು ಮನೆಗೆ ಬಂದಾಗ ಎಲ್ರಿಗೂ ಸಂತೋಷ ಆಗುತ್ತೆ. ಅದು ಹಳೇದಾಗ್ತಾ ಆಗ್ತಾ ಅದಕ್ಕೆ ಬೆಲೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಇಲ್ಲಿ ಕಾಲದ ವರ್ಣನೆ ಕೂಡ ಮಾಡಿದ್ದಾರೆ. ನಂತರ ಕಾಲ ಆದಮೇಲೆ ಪ್ರಾಣಿಗಳಲ್ಲಿ, ಅದರಲ್ಲೂ ಪ್ರಾಣಿಗಳಲ್ಲಿ ಸಿಂಹ ಎಷ್ಟು ಭಯಂಕರವಾಗಿರುತ್ತೆ ಅಂತ ಎಲ್ಲರೂ ನೋಡಿರ್ತೀವಿ ನಾವು ಸಾಕಷ್ಟು ಸಿನಿಮಾಗಳಲ್ಲಿ, ಸಾಕಷ್ಟು ಡಾಕ್ಯುಮೆಂಟ್ರಿಗಳಲ್ಲಿ, ಅದರಲ್ಲೂ ಈ ಅನಿಮಲ್ ಪ್ಲಾನೆಟ್ ಅಂತ ಏನೆಲ್ಲ ತೋರಿಸ್ತಾ ಇರ್ತಾರೆ ಟಿವಿಯಲ್ಲಿ, ಅಲ್ಲಿ ಸಾಕಷ್ಟು ಸಿಂಹಗಳನ್ನು ನಾವು ನೋಡಿದ್ದೀವಿ. ಅದರಲ್ಲೂ ಸಿಂಹ ಎಷ್ಟು ಬಲಶಾಲಿ ಅಂತ ಕೂಡ ಎಲ್ರಿಗೂ ಗೊತ್ತಿದೆ. ಅದ್ರ ಬಗ್ಗೆ ನಾವೇನು ಇಲ್ಲಿ ಜಾಸ್ತಿ ಚರ್ಚೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದು ಕೂಡ ಭಗವಂತನನ್ನು ಪ್ರತಿನಿಧಿಸ್ತಾ ಇದೆ. ಅಂದರೆ ಪ್ರಾಣಿಗಳಲ್ಲಿ ಯಾವುದು ಭಯಂಕರವಾದಂಥದ್ದು ಅಥವಾ ಬಲಶಾಲಿಯಾದಂಥ ಪ್ರಾಣಿಯನ್ನ ಇಲ್ಲಿ ಭಗವಂತ ಉದಾಹರಣೆ ಕೊಡ್ತಾ ಇದ್ದಾನೆ. ನಂತರ ಕೊನೆಯದಾಗಿ ಗರುಡ ಅಂದ್ರೆ ಎಲ್ರಿಗೂ ಗೊತ್ತಿದೆ, ವಿಷ್ಣುವಿನ ವಾಹನ ಗರುಡ ಅಂತ. ಅಂದ್ರೆ ದೇವತೆಗಳು ಕೂಡ ಒಬ್ಬೊಬ್ಬರು ದೇವತೆಗಳು ಒಂದೊಂದು ವಾಹನನ ಇಟ್ಕೊಂಡಿದ್ದಾರೆ. ಅದೇ ರೀತಿ ಭಗವಂತ ವಿಷ್ಣುವಿನ ವಾಹನ ಆಗಿರ್ತಕ್ಕಂಥ ಗರುಡ ಎಷ್ಟು ಬಲಶಾಲಿ ಅಂತ ಹೇಳಿದ್ರೆ ನಮಗೆ ಆ ರೀತಿ ಒಂದು ಪಕ್ಷಿ ಇದೆಯಾ, ಅಷ್ಟೊಂದು ಶಕ್ತಿಶಾಲಿ ಅಂತ ನಮಗೆ ಆಶ್ಚರ್ಯ ಕೂಡ ಆಗುತ್ತೆ. ಯಾಕಂದ್ರೆ ಭಾಗವತದಲ್ಲಿ ಏನು ಸಮುದ್ರ ಮಂಥನ ನಡೆಯೋ ಸಮಯದಲ್ಲಿ ಭಗವಂತನನ್ನ ಮತ್ತು ಏನು ಭಗವಂತನ ಪಾರ್ಶ್ವದ ಅಂದ್ರೆ ಭಗವಂತನ ಭಕ್ತರಾಗಿರ್ತಕ್ಕಂಥ ದೇವತೆಗಳನ್ನ ಭಗವಂತನ ವಾಹನವಾಗಿರ್ತಕ್ಕಂಥ ಗರುಡನ ವಾಹನದ ಮೇಲೆ ಭಗವಂತ ಮತ್ತೆ ದೇವತೆಗಳು, ನಂತರ ಮಂಥರ ಪರ್ವತವನ್ನ ಕೂಡ ತಗೊಂಡು ಬರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಗರುಡನನ್ನ ಇಲ್ಲಿ ವಿಷ್ಣುವಿನ ವಾಹನವಾದ ಗರುಡನು ಅತ್ಯಂತ ಶ್ರೇಷ್ಠನು ಅಂತ ಇಲ್ಲಿ ಭಾವಾರ್ಥದಲ್ಲಿ ಮುಕ್ತಾಯದ ಸಂದರ್ಭದಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಯಾಕಂದ್ರೆ ಲಕ್ಷಾಂತರ ಬಗೆಯ ಪಕ್ಷಿಗಳಿದೆ. ಸುಮಾರು ನಮಗೆ ಗೊತ್ತಿರುವ ರೀತಿಯಲ್ಲಿ ಏನು ಪದ್ಮ ಪುರಾಣದಲ್ಲಿರ್ತಕ್ಕಂಥ ಶ್ಲೋಕದಲ್ಲಿ ಸುಮಾರು 11 ಲಕ್ಷ ಪಕ್ಷಿಗಳಿದೆ. ಆ 11 ಲಕ್ಷ ಪಕ್ಷಿಗಳಲ್ಲಿ ವಿಷ್ಣುವಿನ ವಾಹನ ಗರುಡನಿಗೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದೀವಿ. ಅದನ್ನ ನಾವು ಸಾಮಾನ್ಯವಾಗಿ ವಿಷ್ಣುವಿನ ದೇವಾಲಯದಲ್ಲಿ ನಾವು ನೋಡ್ತೀವಿ. ಯಾವುದೇ ವಿಷ್ಣುವಿನ ದೇವಾಲಯದಲ್ಲಿದ್ರೂ ಎದುರುಗಡೆ ಗರುಡನ ಪ್ರತಿಬಿಂಬ, ಅದು ಗರುಡನ ಏನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಗರುಡ ಯಾವ ರೀತಿ ಕೈ ಮುಗಿದ್ಕೊಂಡು ಭಗವಂತನಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ದೃಶ್ಯನ ನಾವು ನೋಡ್ತೀವಿ. ಸಾಮಾನ್ಯವಾಗಿ ವಿಷ್ಣುವಿನ ಆಲಯಗಳಲ್ಲಿ ಅಂದರೆ ದೇವಸ್ಥಾನದಲ್ಲಿ, ಅದರಲ್ಲೂ ನೀವು ಮುಖ್ಯವಾಗಿ ನೀವು ಶ್ರೀರಂಗಂಗೆ ಹೋದಾಗ ಅಲ್ಲಿ ರಂಗನಾಥನ ದೇವಸ್ಥಾನದಲ್ಲಿ ಎದುರುಗಡೆ ಯಾವ ರೀತಿ ಎಷ್ಟು ಬೃಹದಾಕಾರದ ಗರುಡನ ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದರೆ ಬಹಳ ಸುಂದರವಾಗಿದೆ. ಅದೇ ರೀತಿ ನೀವು ಜಗನ್ನಾಥಪುರಿಗೆ ಹೋದಾಗ ಕೂಡ ಅಲ್ಲಿ ಕೂಡ ಭಗವಂತನ ದೇವಸ್ಥಾನದಲ್ಲಿ ಗರುಡನ, ಅದರಲ್ಲೂ ಮುಖ್ಯವಾಗಿ ವಿಷ್ಣುವಿನ ಆಲಯದಲ್ಲಿ ಅಂದರೆ ವಿಷ್ಣುವಿನ ದೇವಸ್ಥಾನದಲ್ಲಿ ಮಾತ್ರ ನಮಗೆ ಈ ಪಕ್ಷಿಗಳಲ್ಲಿ ಶ್ರೇಷ್ಠವಾದಂಥ ಗರುಡನನ್ನು ನಾವು ನೋಡ್ಬೋದು. ಗರುಡನನ್ನು ನಾವು ನೋಡ್ತೀವಿ, ಗರುಡನಿಗೆ ನಮಸ್ಕಾರ ಮಾಡ್ತೀವಿ. ಅದೇ ರೀತಿ ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ, ಅದು ಬೇರೆ ಬೇರೆ ದೇವಸ್ಥಾನದಲ್ಲಿ ಒಬ್ಬೊಬ್ರು ಇರ್ತಾರೆ. ಅಂದರೆ ಸಾಮಾನ್ಯವಾಗಿ ನೋಡಿದಾಗ ಏನು ರಾಮನ ದೇವಸ್ಥಾನಕ್ಕೆ ಹೋದಾಗ ಹನುಮಂತನ ಶಿಲ್ಪಿ ಕೂಡ ಇರುತ್ತೆ, ಹನುಮಂತನ ಚಿತ್ರ ಕೂಡ ನಾವು ನೋಡ್ಬೋದು, ಅದು ಹನುಮಂತನ ವಿಗ್ರಹ ಕೂಡ ನಾವು ನೋಡ್ತೀವಿ. ಅದೇ ರೀತಿ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಗರುಡನನ್ನ ವರ್ಣನೆ ಮಾಡಿದ್ದಾನೆ ಭಗವಂತ. ನಂತರ ಮುಂದಿನ ಶ್ಲೋಕದಲ್ಲಿ ಏನನ್ನ ವರ್ಣನೆ ಮಾಡ್ತಾನೆ ಅದನ್ನ ನೋಡೋದಾದ್ರೆ ಅದು ನಾಳೆ ನಾವು ಚರ್ಚೆ ಮಾಡೋಣ. ಹರೇ ಕೃಷ್ಣ.